ಎಲ್ಲರ ನಿರೀಕ್ಷೆಗಳು, ಎಲ್ಲರ ಸಮೀಕ್ಷೆಗಳು ಎಲ್ಲವೂ ಕೂಡ ಮೀರಿ ಎಕ್ಸಿಟ್ ಪೋಲ್ಗಳೆಲ್ಲವೂ ಸಹಿತ ಉಲ್ಟಾ ಪಲ್ಟಾ ಆಗಿ 2024ರ ಲೋಕಸಭಾ ಚುನಾವಣೆಯ ಫಲಿತಾಂಶ ಈಗಾಗಲೇ ಬಂದಿದೆ. ಕೇಂದ್ರದಲ್ಲಿ ಸರ್ಕಾರವನ್ನು ರಚನೆ ಮಾಡೋದಕ್ಕೋಸ್ಕರವಾಗಿ ಒಂದು ಕಡೆ NDA ಮೈತ್ರಿಕೂಟ, ಇನ್ನೊಂದು ಕಡೆ INDIA India ಮೈತ್ರಿಕೂಟದವರು ಸರ್ಕಸ್ಸನ್ನು ನಡೆಸ್ತಾ ಇದ್ದಾರೆ. ಕಳೆದ ಎರಡು ಅವಧಿಯಲ್ಲಿ BJP ಏನು ಅತ್ಯಂತ ಸುಲಭವಾಗಿ ಸರ್ಕಾರದ ರಚನೆಯನ್ನು ಮಾಡಿತ್ತು, ಅಷ್ಟು ಸುಲಭದ ತುತ್ತು ಈ ಬಾರಿ ಅಲ್ಲ ಮೋದಿಯವರಿಗೆ ಪ್ರಧಾನಮಂತ್ರಿ ಆಗುವಂಥದ್ದು ಅನ್ನುವಂತಹ ಎಲ್ಲ ಚರ್ಚೆಗಳು ಸಹಿತ ಇಡೀ ರಾಷ್ಟ್ರಾದ್ಯಂತ ನಡೀತಾ ಇದ್ದಾವೆ. ಜಗತ್ತಿನ ಗಮನ ಕೂಡ ಇವತ್ತು ಭಾರತದ ಕಡೆ ಇರುವಂಥದ್ದು. ಇದು ಒಂದು ಕಡೆ ಆದರೆ ಅಲ್ಲಿ ಸರ್ಕಾರವನ್ನು ರಚನೆ ಮಾಡೋದಕ್ಕೆ ಸರ್ಕಸ್ ನಡೀತಾ ಇದ್ದರೆ, ಕರ್ನಾಟಕದಲ್ಲಿ ಮಾತ್ರ ಈ ಒಂದು ಫಲಿತಾಂಶ ಏನಿದೆ ಎಲ್ಲರಿಗೂ ಸಹಿತ ಒಂದು ಹಂತದಲ್ಲಿ ಸಮಾಧಾನವನ್ನು ತಂದಿದೆ. ಇಲ್ಲಿನ ರಿಸಲ್ಟ್ನ ನೋಡ್ತಾ ಇದ್ರೆ, ಆ ಸಂಖ್ಯೆಗಳನ್ನು ನೋಡ್ತಾ ಇದ್ರೇ ಒಂದು ರೀತಿ ಬಹಳ ವಿಶೇಷ ಒಂದು ಅನಿಸುತ್ತೆ. ಯಾಕಂತಂದರೆ BJP 17, JDS 2, ಅಂದರೆ BJP ಮತ್ತು JDS ಮೈತ್ರಿಕೂಟ ಪಡೆದಿರ್ತಕ್ಕಂಥದ್ದು 19, ಕಾಂಗ್ರೆಸ್ಸಿಗೆ 9. ಅಂದರೆ ಈ ಹೊಡಿ 9 ಅಂತ ಹೇಳ್ತಾರಲ್ಲ, ಆ ರೀತಿ ಕಾಂಗ್ರೆಸ್ಸಿಗೆ ಹೊಡಿ 9 ಅನ್ನುವ ರೀತಿಯಲ್ಲಿ ಈ ಫಲಿತಾಂಶ ಬಂದಿದೆ ಅಂತ ಹೇಳ್ಬೋದು. ಅದರಲ್ಲೂ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಇದು ಒಂದು ರೀತಿ ಹೊಡಿ 9 ಅನ್ನುವ ರೀತಿಯಲ್ಲಿ ಬಂಪರ್ ರೀತಿಯ ಒಂದು ಫಲಿತಾಂಶ ಅಂತಲೇ ಹೇಳ್ಬೋದು ಸಿದ್ದರಾಮಯ್ಯನವರಿಗೆ. ನಾನು ಹೇಳ್ತಾ ಇರೋದು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ. ಯಾಕೆ ಅಂತಂದರೆ ಲೋಕಸಭಾ ಚುನಾವಣೆಯ ನಂತರದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆ ಆಗ್ತದೆ, ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತದೆ ಅನ್ನುವಂತಹ ಚರ್ಚೆಗಳು ಸಾಕಷ್ಟು ನಡೀತಾ ಇದ್ವು. DK Shivakumar ಅವರು ಆರಂಭದಿಂದಲೂ ಸಹಿತ 2023ರಲ್ಲಿ ನಾನು ಅಭೂತಪೂರ್ವವಾಗಿರ್ತಕ್ಕಂತಹ ಗೆಲುವನ್ನು ಕಾಂಗ್ರೆಸ್ ಕರ್ನಾಟಕದಲ್ಲಿ ಸಾಧಿಸ್ತದೆ. 135 + 1 136 ಸ್ಥಾನವನ್ನು ಇಲ್ಲಿ ಗಳಿಸ್ತದೆ. ಇಡೀ ರಾಷ್ಟ್ರದಲ್ಲಿ ಮೋದಿ ಅಲೆ ಇರುವಂಥ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಮಾಡಿದಂತಹ ಸಾಧನೆ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಒಂದು ರೀತಿ ಟಾನಿಕ್ ಅನ್ನು ಕೊಟ್ಟ ಹಾಗೆ ಆಗ್ತದೆ. ಅದರಲ್ಲೂ ಇಲ್ಲಿ ಇವರು ಇಂಟ್ರೊಡ್ಯೂಸ್ ಮಾಡಿದಂತಹ ಆ ಒಂದು ಗ್ಯಾರಂಟಿ ಏನಿದೆ, ಪಂಚ ಗ್ಯಾರಂಟಿ ಯೋಜನೆಗಳು, ಅದನ್ನೇ ಕೇಂದ್ರದ ಒಂದು ಕಾಂಗ್ರೆಸ್ಸು ಸಹಿತ AICC ಕೂಡ ಅದನ್ನು ಅಳವಡಿಸ್ಕೊಂಡು ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಆ ಗ್ಯಾರಂಟಿಯ ರೀತಿಯ ಒಂದು ಪ್ರಣಾಳಿಕೆಯನ್ನೇ ತಯಾರಿಸಿದ್ದನ್ನು ಕೂಡ ನಾವು ನೋಡ್ಬೋದು. ಆದರೆ ಕರ್ನಾಟಕದ ಮಟ್ಟಿಗೆ ನೋಡೋದಾದರೆ ಈ ಗ್ಯಾರಂಟಿಗಳು ಹೇಗೆ ವಿಧಾನಸಭಾ ಚುನಾವಣೆಯಲ್ಲಿ ಕೈ ಹಿಡಿದಿದ್ವೋ ಆ ರೀತಿ ಲೋಕಸಭಾ ಚುನಾವಣೆಯಲ್ಲಿ ಅವರ ಕೈ ಹಿಡಿದಿರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವರು ಶತಾಯುಗತಾಯ ಯಾಕೆ ಹೇಳ್ತಾ ಇದ್ರು, ಅವರು ಎಲ್ಲ ಕೂಡ ಆಂತರಿಕ ಸಮೀಕ್ಷೆ ಕೂಡ, ಕಾಂಗ್ರೆಸ್ನವರ ಆಂತರಿಕ ಸಮೀಕ್ಷೆ ಕೂಡ ಹೇಳ್ತಾ ಇತ್ತು, 10ರಿಂದ 15 ಸ್ಥಾನವಂತೂ ನಾವು ಗ್ಯಾರಂಟಿ ಗೆಲ್ತೇವೆ, ಆಮೇಲೆ ಇನ್ನೊಂದು 4-5 ಸ್ಥಾನ 50-50ಯಲ್ಲಿದೆ, ನಾವು ಹಂಗಂಗೂ ಮಾಡಿ 18-19ರ ಗಡಿ ದಾಟ್ಬಿಡ್ತೇವೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಅದು ಯಾವುದು ಸಾಧ್ಯ ಆಗಲಿಲ್ಲ, ಡಬಲ್ ಡಿಜಿಟಿಗೆ ಹೋಗೋದಕ್ಕೆ ಆಗಲಿಲ್ಲ, 9ಕ್ಕೆ ಸೀಮಿತ ಆಯಿತು. ಆದರೆ 9ಕ್ಕೆ ಸೀಮಿತ ಆಗಿದ್ದೂ ಸಹಿತ ಅದು ಸಿದ್ದರಾಮಯ್ಯನವರ ಸರ್ಕಾರದ ದೃಷ್ಟಿಯಿಂದ ಅತ್ಯಂತ ಅನುಕೂಲಕರವಾಗಿರ್ತಕ್ಕಂಥ ಫಲಿತಾಂಶ ಇಲ್ಲಿ ಬಂದಿದೆ ಅಂತ ಹೇಳ್ಬೋದು. ಇಲ್ಲಿ ಇರುವಂತಹ ಮೂರೂ ಪಕ್ಷಗಳಿಗೆ ಈ ಒಂದು ರಿಸಲ್ಟು ಸಮಾಧಾನಕರವಾಗಿರ್ತಕ್ಕಂಥ ರಿಸಲ್ಟು. ಹೇಗೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸು ಒಂದು ವೇಳೆ 15ರಿಂದ 18 ಸ್ಥಾನಗಳನ್ನು ಪಡೆದು ಅಲ್ಲಿ DK Suresh ಅವರು ಅಭೂತಪೂರ್ವವಾಗಿರ್ತಕ್ಕಂತಹ ಗೆಲುವಿನನ್ನು ಸಾಧಿಸಿದ್ದೇ ಹೋದಾಗ್ಬಿಟ್ಟಿದ್ರೆ, ಇಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಮೊದಲಿಂದಲೂ ಅವರೇನು ಕ್ಲೇಮ್ ಮಾಡ್ತಾ ಬರ್ತಾ ಇದ್ದಾರೆ, ಪೈಪೋಟಿನ ಕೊಡ್ತಾ ಬರ್ತಾ ಇದ್ದಾರೆ, ಅವಾಗವಾಗ ನೇರವಾಗಿ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಅದರಲ್ಲೂ 2023ರ ಚುನಾವಣೆಯಲ್ಲಿ ಒಕ್ಕಲಿಗರೆಲ್ಲರೂ ಸಹಿತ ನಮಗೆ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿದ್ರಿಂದ ಇಷ್ಟೊಂದು ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವು ಸಾಧಿಸೋದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನ DK Shivakumar ಹೇಳ್ಕೊಂಡು ಬರ್ತಾ ಇದ್ರು. ಅದು ಎಲ್ಲವೂ ಸಹಿತ ಈ ಚುನಾವಣೆಯ ಫಲಿತಾಂಶ ಅದನ್ನು ಹುಸಿಯಾಗಿಸಿದೆ. ಹಾಗಾಗಿ ಸಿದ್ದರಾಮಯ್ಯನವರ ಪಾಳೆಯದಲ್ಲಿ ಈ ಒಂದು ರಿಸಲ್ಟು ಒಂದು ರೀತಿ ಮಾವಿನ ಹಣ್ಣಿನ ಸೀಕರಣೆಯನ್ನು ಸವಿದ ರೀತಿಯಲ್ಲಿ ಈ ಒಂದು ರಿಸಲ್ಟ್ ಬಂದಿದೆ. ಅದರಲ್ಲೂ DK Shivakumar ಅವರ ಕ್ಯಾಂಡಿಡೇಟ್ಗಳು ಯಾರ್ಯಾರಿದ್ರು, ಅಭ್ಯರ್ಥಿಗಳು ಯಾರ್ಯಾರಿದ್ರು, ಅವರು ಅವ್ರ ಕಡೆಯಿಂದ ಅವರ ರೆಫರೆನ್ಸ್ ಮೇಲೆ ಕಣದಲ್ಲಿದ್ದಂತಹ ಅಭ್ಯರ್ಥಿಗಳು ಯಾರ್ಯಾರಿದ್ರು, DK Shivakumar ಅವರ ಸಹೋದರ DK ಸುರೇಶರ ಸಮೇತರಾಗಿ ಎಲ್ಲರೂ ಕೂಡ ಈ ಚುನಾವಣೆಯಲ್ಲಿ ಪರಾಭವಗೊಂಡಿದ್ದಾರೆ. ಸಿದ್ದರಾಮಯ್ಯನವರಿಗೆ ಅವರ ತವರು ಜಿಲ್ಲೆಯಾಗಿರ್ತಕ್ಕಂತಹ ಮೈಸೂರಿನಲ್ಲಿ ಅವರು ಕಾಂಗ್ರೆಸ್ ಅಭ್ಯರ್ಥಿಯನ್ನು ಗೆಲ್ಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗದೇ ಇರ್ಬೋದು, ಆದರೆ ಪಕ್ಕದ ಒಂದು ಚಾಮರಾಜನಗರದ ಒಂದು ಕ್ಷೇತ್ರದಲ್ಲಿ ಮಹಾದೇವಪ್ಪನವರ ಮಗ ಅವರು ಗೆಲುವನ್ನು ಸಾಧಿಸಿರ್ತಕ್ಕಂಥದ್ದು ಒಂದು ರೀತಿ ಅವರಿಗೆ ಸಮಾಧಾನ. ಇಲ್ಲಿ ಏನಾಗಿದೆ ಅಂತಂದರೆ, ಮೂರು ಪಕ್ಷಗಳಿಗೂ ಹೇಗೆ ಸಮಾಧಾನ ಅಂತ ಹೇಳ್ತೇನೆ ನಾನು. ಒಂದು ಕಡೆ ಸಿದ್ದರಾಮಯ್ಯನವರಿಗೆ ಸರ್ಕಾರ ಸೇಫ್ ಅನ್ನುವಂತಹ ಒಂದು ರೀತಿಯ ಭಾವನೆಯಲ್ಲಿ ಬಂದಿರುವಂಥದ್ದು. 9 ಸ್ಥಾನಗಳನ್ನು ಗೆದ್ದಿದ್ರು ಸಹಿತ ಹಿಂದೆ ಒಂದೇ ಒಂದು ಸ್ಥಾನವನ್ನು ಗೆದ್ದಿತ್ತು ಇಲ್ಲಿ ಕಾಂಗ್ರೆಸ್ಸು, 8 ಪ್ಲಸ್ ಆಗಿದೆ, ಅದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಆಗಿರುವಂಥದ್ದು ಅನ್ನೋದು ಇಲ್ಲಿ ಪ್ರತಿಬಿಂಬಿತ ಆಗಿದೆ. ಹಾಗಾಗಿ ಈಗ ಯಾರೂ ಕೂಡ ಚುನಾವಣೆ ಮುಗಿದ ನಂತರದಲ್ಲಿ ಯಾರೂ ಕೂಡ ನಾಯಕತ್ವದ ಬದಲಾವಣೆ ವಿಚಾರ ಮಾತಾಡ್ತಾ ಇಲ್ಲ. ಸಿದ್ದರಾಮಯ್ಯ ಸರ್ಕಾರ ದುರ್ಬಲ ಆಗ್ತದೆ ಅನ್ನುವಂಥದ್ದನ್ನು ವಿರೋಧ ಪಕ್ಷದವರು ಮಾತಾಡ್ತಾ ಇಲ್ಲ. ಯಾಕಂದರೆ ಎಲ್ಲರಿಗೂ ಕನ್ಫರ್ಮ್ ಆಗೋಗಿದೆ. ಯಾಕೆ ಅಂತಂದರೆ ಇನ್ನೂ ಒಂದು ಕಾರಣ ಅಂತಂದರೆ, ಕೇಂದ್ರದಲ್ಲಿ ಅಲ್ಲಿಯೂ ಕೂಡ NDA ಕೂಡ BJP full majority ಬಂದು ಅಲ್ಲಿ ಸರ್ಕಾರ ರಚನೆ ಮಾಡೋದಕ್ಕಾದರೆ ಇಲ್ಲೇನಾದ್ರು ಸ್ವಲ್ಪ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಸ್ವಲ್ಪ ಅತಂತ್ರ ಭಾವ ಕಾಡ್ತಿತ್ತೇನೋ, ಆದರೆ ಅವರೇ ಅಲ್ಲಿ ಸರ್ಕಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದ್ರ ಉಸಾಬರಿಗೆ ಅವರು ಬರೋದಿಲ್ಲ. ಇನ್ನೊಂದು, ಕೇಂದ್ರದಲ್ಲಿ ಕಾಂಗ್ರೆಸ್ಸು ಪ್ರಬಲವಾಗಿರ್ತಕ್ಕಂತಹ ಒಂದು ಪೈಪೋಟಿಯನ್ನು ಕೊಟ್ಟು ಇವತ್ತು ಆ ಒಂದು ಸ್ಥಾನವನ್ನು ಪಡೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿಯವರು ಒಂದು ಪ್ರಬಲ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಮೊದಲೇ ಎಲ್ಲರಿಗೂ ಗೊತ್ತಿದೆ, ರಾಹುಲ್ ಗಾಂಧಿಯವರಿಗೆ ಸಿದ್ದರಾಮಯ್ಯನವರ ಮೇಲೆ ಬಹಳ ಒಲವಿರುವಂಥದ್ದು. ರಾಹುಲ್ ಗಾಂಧಿಯವರ ಒತ್ತಾಸೆ ಮೇರೆಗೆ ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿತ್ತು ಅನ್ನುವಂಥದ್ದು ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಹಾಗಾಗಿ ಕಾಂಗ್ರೆಸ್ ದೃಷ್ಟಿಯಿಂದ, ಸಿದ್ದರಾಮಯ್ಯನವರ ದೃಷ್ಟಿಯಿಂದ ಇದು ಅವರಿಗೆ ಸಮಾಧಾನವಂತಂದಂತಹ ಒಂದು ರಿಸಲ್ಟು. ಇನ್ನು BJPಯವರ ವಿಚಾರ ನೋಡೋದಾದರೆ, ಹಿಂದಿನ ಚುನಾವಣೆಯಲ್ಲಿ ಅವರಿಗೆ ಬಂದಿರತಕ್ಕಂಥ ಸ್ಥಾನ ಈಗ ಬಂದಿರಲಿಕ್ಕಿಲ್ಲ. ಆದರೆ ಇವತ್ತು ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, BJP ಇಲ್ಲಿ ಇಂಥ ಒಂದು ಪ್ರಬಲವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇರುವಂಥ ಸಂದರ್ಭದಲ್ಲಿ, ಗ್ಯಾರಂಟಿ ಅಲೆಯಲ್ಲಿ ಎಲ್ಲರೂ ತೇಲ್ತಾ ಇರುವಂಥ ಸಂದರ್ಭದಲ್ಲಿ, 2023 ಚುನಾವಣೆಯಲ್ಲಿ ಹೀನಾಯ ಸೋಲನ್ನು ಅನುಭವಿಸಿದಂಥ BJP ಇವತ್ತು 17 ಸ್ಥಾನವನ್ನು ಗಳಿಸಿದೆ ಅಂತಂದರೆ ಅದು ನಿಜವಾಗಿರ್ತಕ್ಕಂತಹ, ಅಲ್ಲೂ ಕೂಡ ಅಲ್ಲಿ ಪಕ್ಷದಲ್ಲಿ BJPಯಲ್ಲಿ ಹೆಂಗಾಗ್ಬಿಟ್ಟಿತ್ತು ಕೇಳಿದ್ರೆ, ಯತ್ನಾಳ್ ಅವರೆಲ್ಲ ನೇರವಾಗಿ ಹೇಳ್ತಾ ಇದ್ರು, ಇದು ಯಡಿಯೂರಪ್ಪನವರ ಮಗ ವಿಜಯೇಂದ್ರ BJP ಅಧ್ಯಕ್ಷ ಆದ ನಂತರದಲ್ಲಿ ನಡೀತಾ ಇರ್ತಕ್ಕಂಥ ಚುನಾವಣೆ, ಇದರಲ್ಲಿ ಏನೇ ಆದರೂ ಸಹಿತ ವಿಜಯೇಂದ್ರ ಅವರ ತಲೆದಂಡ ಆಗಬೇಕು ಅನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಮಾತಾಡ್ತಾ ಇದ್ರು. ಈ ಒಂದು ರಿಸಲ್ಟು 17 + 2 ಅವರ ಒಂದು ಬಾಯನ್ನು ಕೂಡ ಮುಚ್ಚಿರುವಂಥದ್ದು. ಅವರು ಯಾರೂ ಕೂಡ ಇಲ್ಲಿ ವಿಜಯೇಂದ್ರ ನಾಯಕತ್ವಕ್ಕೆ ಯಾರೂ ಕೂಡ ಇವತ್ತು ಮಾತಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ವಿಜಯೇಂದ್ರ, ನಾನು ಚುನಾವಣೆಯನ್ನು ಒಳ್ಳೆ ರೀತಿಯಿಂದ ಮಾಡಿದ್ದೇನೆ, BJPಗೆ ಬಲವನ್ನು ತುಂಬಿದ್ದೇನೆ. ಯಾಕಂದರೆ ಇಡೀ ರಾಷ್ಟ್ರ ಮಟ್ಟದಲ್ಲಿ ಉತ್ತರ ಪ್ರದೇಶದಂಥ ಉತ್ತರ ಪ್ರದೇಶದಲ್ಲೇ ಇವತ್ತು BJP ಮುಗ್ಗರಿಸಿರುವಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇಂಥ ಪ್ರಬಲವಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಸಹಿತ 17 ಸ್ಥಾನವನ್ನು ಅವರೇನು ಗೆದ್ದಿರೋದಿದೆಯಲ್ಲ, ಅದು ಖಂಡಿತವಾಗಿಯೂ ಸಮಾಧಾನ ತರುವಂತಹ ಒಂದು ರಿಸಲ್ಟ್ ಆಗಿದೆ. ಹಾಗಾಗಿ ಹಿಂದಿನ ಚುನಾವಣೆಗಿಂತ ಕಡಿಮೆ ಸ್ಥಾನವನ್ನು ಗಳಿಸಿದ್ರೂ ಸಹಿತ BJPಗೆ, ಅದರ ಅಧ್ಯಕ್ಷರಿಗೆ ವಿಜಯೇಂದ್ರ ಅವರಿಗೆ ಇದು ಅತ್ಯಂತ ಸಮಾಧಾನವನ್ನು ತಂದಿರತಕ್ಕಂತಹ ರಿಸಲ್ಟು. JDS JDSಗೆ ಕಳೆದ ಚುನಾವಣೆಯಲ್ಲಿ ಒಂದೇ ಸ್ಥಾನ ಬಂದಿತ್ತು. ಹಿಂದಿನ ಚುನಾವಣೆಯಲ್ಲಿ ಕುಮಾರಸ್ವಾಮಿಯವರು ಖುದ್ದು ಮುಖ್ಯಮಂತ್ರಿಗಳಾಗಿದ್ದರೂ ಸಹಿತ ಮಂಡ್ಯದಲ್ಲಿ ಮಗನನ್ನು ಗೆಲ್ಲಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿರಲಿಲ್ಲ ನಿಖಿಲ್ ಕುಮಾರಸ್ವಾಮಿಗೆ. ಆದರೆ ಈ ಬಾರಿ ಚುನಾವಣೆಯಲ್ಲಿ ಅವರಿಗೆ ಇಲ್ಲಿ ಒಂದು ಕಡೆ ಕುಮಾರಸ್ವಾಮಿಯವರು ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ಸಾಧಿಸ್ತಾರೆ. ಮಂಡ್ಯದ ರಿಸಲ್ಟು ಕೂಡ ಎಲ್ರಿಗೂ ಅಚ್ಚರಿ ಮೂಡಿಸ್ತಾ ಇರುವಂಥದ್ದು, ಎಲ್ಲರೂ ಕೂಡ ವಿಶ್ಲೇಷಣೆ ಮಾಡ್ತಾಯಿದ್ರು. ಏನಂದರೆ ಯಾರು ಗೆದ್ರೂ ಭಾಳ ಕಮ್ಮಿ ಮಾರ್ಜಿನಲ್ಲಿ ಗೆಲ್ತಾರೆ, ಕಮ್ಮಿ ಮಾರ್ಜಿನಲ್ಲಿ ಗೆಲ್ತಾರೆ ಅಂತೇಳಿ. ಕುಮಾರಸ್ವಾಮಿಯವರು ಗೆದ್ದಿರ್ತಕ್ಕಂಥದ್ದು ಭಾಳ ದೊಡ್ಡ ಅಲ್ಲಿ ಮಾರ್ಜಿನಲ್ಲಿ ಗೆದ್ದಿರುವಂಥದ್ದು. ಜೊತೆಗೆ ಬೆಂಗಳೂರು ಗ್ರಾಮಾಂತರದ ಫಲಿತಾಂಶ ಅಲ್ಲಿ ಮಂಜುನಾಥ್ ಅವರು ಗೆದ್ದಿರುವಂಥದ್ದು, ಅದು ಕೂಡ 2.5 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಅಂತರದಲ್ಲಿ ಜಯವನ್ನು ಸಾಧಿಸಿರುವಂಥದ್ದು, ಇಡೀ ರಾಜ್ಯದಲ್ಲಿ ಗಮನ ಸೆಳೆದಿರ್ತಂಥದ್ದು, ಇಡೀ ರಾಷ್ಟ್ರದಲ್ಲಿ ಗಮನ ಸೆಳೆದಂಥದ್ದು. DK Suresh ಅವರನ್ನು ಮಣಿಸುವಂಥದ್ದು ಅಷ್ಟು ಸುಲಭದ ಮಾತಲ್ಲ ಅಂತ ಎಲ್ಲರೂ ಹೇಳ್ತಾ ಇದ್ರು. ಆದರೆ ಅಲ್ಲಿ ಲೀಡಿಂಗು ಗೆದ್ದಿರೋದಾಯಿತು, ಸೋಲು ಗೆಲುವು ಬೇರೆ, ಆದರೆ ಅಲ್ಲಿ ಲೀಡ್ ಏನಿದೆಯಲ್ಲ 2.5 ಲಕ್ಷಕ್ಕೂ ಅಧಿಕ ಅಂತರದಿಂದ DK Suresh ಅವರನ್ನು ಸೋಲಿಸೋದೇನಿದೆಯಲ್ಲ, ಅದು ನಿಜವಾಗಿಯೂ DK Shivakumar ಅವರಿಗೆ ಕೊಟ್ಟಿರ್ತಕ್ಕಂಥ ದೊಡ್ಡ ಪೆಟ್ಟು. ಇಲ್ಲಿ ಇನ್ನೊಂದು ಸಾಬೀತಾಗ್ತದೆ ಏನು ಅಂತಂದರೆ, DK Shivakumar ಅವರು ಅವಾಗವಾಗ ಕ್ಲೇಮ್ ಮಾಡ್ಕೊಂಡೆ ಹೈಕಮಾಂಡನ್ನ ಎದುರುಗಡೆ ಹೇಳ್ತಾ ಇದ್ರು, ಕರ್ನಾಟಕದಲ್ಲಿ ಎಲ್ಲ ಒಕ್ಕಲಿಗರು ನಮ್ಮ ಜೊತೆಗೆ ಬಂದಿದ್ದಕ್ಕೋಸ್ಕರವಾಗಿ 2023ರಲ್ಲಿ ನಾವು ಇಷ್ಟೊಂದು ಜಯವನ್ನು ಸಾಧಿಸೋದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಆದರೆ ಈ ಫಲಿತಾಂಶ ಇಲ್ಲ, ಇದು ಒಕ್ಕಲಿಗರೆಲ್ಲರೂ ಸಹಿತ ಈಗಲೂ ಸಹಿತ ಕುಮಾರಸ್ವಾಮಿಯವ್ರ ಜೊತೆಗೆ ಇದ್ದಾರೆ, ಕುಮಾರಸ್ವಾಮಿ ಅವರನ್ನೇ ಬೆಂಬಲಿಸ್ತಾರೆ. ಕರ್ನಾಟಕದ ಒಕ್ಕಲಿಗರ ನಾಯಕರು ಯಾರಾದರೂ ಇದ್ದರೆ ಅದು HD Kumaraswamy, HD ದೇವೇಗೌಡರ ನೇತೃತ್ವದಲ್ಲಿ HD ಕುಮಾರಸ್ವಾಮಿಯವರು ಅನ್ನುವಂಥದ್ದು ಈ ಚುನಾವಣೆಯ ಫಲಿತಾಂಶ ಅದನ್ನು ಕೂಡ ಸಾಬೀತು ಮಾಡಿದೆ. ಹಾಗಾಗಿ ಕಾಂಗ್ರೆಸ್ಸು, BJP, JDS ಎಲ್ಲರೂ ಸಹಿತ ಇಲ್ಲಿ ಅತ್ಯಂತ ಸಮಾಧಾನಕರವಾಗಿರ್ತಕ್ಕಂಥ ಫಲಿತಾಂಶವನ್ನು ಪಡ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಸರ್ಕಾರ ಸೇಫ್ ಆಗಿದೆ ಅಂತಲೇ ಹೇಳ್ಬೋದು. ನಮಸ್ಕಾರ.